ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನೋಡಿ, 9ನೇ ತಾರೀಕು, ಇದೇ ತಿಂಗಳು 9ನೇ ತಾರೀಕಲ್ಲಿ ರಾಜ್ಯ ಸಚಿವ ಸಂಪುಟದಲ್ಲಿ ಒಂದಷ್ಟು ಸಭೆಗಳನ್ನ ಕಂಡಕ್ಟ್ ಮಾಡಿದ್ರು. ಬಹಳ ಯಶಸ್ವಿಯಾಗಿ ಅದು ಕಂಪ್ಲೀಟ್ ಆಗಿರುವಂತದ್ದು. ಆ ಸಭೆಯಲ್ಲಿ ಕೆಲವೊಂದು ಇಲಾಖೆಗಳಿಗೆ ಸಂಬಂಧಪಟ್ಟಂತ ಹಲವಾರು ಚರ್ಚೆಗಳಾಗಿದೆ. And at the same time ಒಂದಷ್ಟು ನಿರ್ಧಾರಗಳನ್ನು ಕೂಡ ಮಾಡಿರುವಂಥದ್ದು. ಅದರಲ್ಲಿ ಬಹಳ ಪ್ರಮುಖವಾಗಿ ನೀವೇನು ಸ್ಕ್ರೀನ್ ಮೇಲೆ ಅಬ್ಸರ್ವ್ ಮಾಡ್ತಾ ಇದ್ದೀರಾ, ಯಾಕಂದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಅವರು ಏನೇ ಡಿಸ್ಕಸ್ ಮಾಡಿದ್ರು ಕೂಡ ಅವ್ರು ಮಾಡಿದಂಥ ಚರ್ಚೆಗೆ ಪೂರಕವಾಗಿ ಒಂದಷ್ಟು ಮಾಧ್ಯಮಕ್ಕೆ ಒಂದು ಕಾಪಿಗಳನ್ನು ಕೊಡಬೇಕು. ಫಾರ್ ಎಕ್ಸಾಂಪಲ್, ಈಗ ಅಗ್ರಿಕಲ್ಚರಲ್ ಡಿಪಾರ್ಟ್ಮೆಂಟ್ ಬಗ್ಗೆ ಏನಾದ್ರು ಡಿಸ್ಕಸ್ ಮಾಡಿದ್ರೆ ಅದರದ್ದೊಂದು ಕಾಪಿಯನ್ನು ಕೊಡಬೇಕಾಗುತ್ತೆ ರಿಟನ್ ಡಾಕ್ಯುಮೆಂಟ್ಸ್ ಆಗಿ. ಹಾಗೇನೆ ಬೇರೆ ಬೇರೆ ಅದು SSC ಆಗಿರ್ಬೋದು ಅಥವಾ ಎಜುಕೇಷನ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ರೆವೆನ್ಯೂ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಸೊ what ever departments ಅವ್ರು ಏನೇ ಡಿಸ್ಕಸ್ ಆದ್ರೂ ಅದೊಂದು ಕಾಪಿಯನ್ನು ಮೀಡಿಯಾ ಕೊಡಬೇಕಾಗುತ್ತೆ. ಇದೊಂದು ಕಾಪಿ ಬಂದಿದೆ. ಸೊ ಇಲ್ಲಿ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಅಂತ. ಸೊ ಈ ಇಲಾಖೆಯಲ್ಲಿ ಬಹಳ ಪ್ರಮುಖವಾಗಿ ಎಲ್ಲಾ ಪ್ರವರ್ಗದ ಅಭ್ಯರ್ಥಿಗಳಿಗೂ 3 ವರ್ಷ ವಯೋಮಿತಿಯನ್ನು ಸಡಿಲಿಕೆ ಮಾಡಿದ್ದಾರೆ. ಅದನ್ನ ಹೇಳ್ಬಿಡ್ತೀನಿ ಏನಿದೆ ಅಂತ ಇಲ್ಲಿ. ಸೊ ಹಾಗೆ ಅಬ್ಸರ್ವ್ ಮಾಡಿ, ನಾನು ಇಲ್ಲಿಂದ ಓದ್ತೀನಿ ನಿಮಗೆ. ರಾಜ್ಯ ಸಿವಿಲ್ ಸೇವೆ ಹುದ್ದೆಗಳ ನೇರ ನೇಮಕಾತಿಯಲ್ಲಿ ಎಲ್ಲಾ ಪ್ರವರ್ಗದ ಅಭ್ಯರ್ಥಿಗಳಿಗೆ, ನೋಡಿ ಯಾವುದಕ್ಕೆ ಸಂಬಂಧಪಟ್ಟಿದ್ದು, ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಅಂಡರಲ್ಲಿ ರಾಜ್ಯ ಸಿವಿಲ್ ಸೇವೆ ಹುದ್ದೆಗಳ ನೇರ ನೇಮಕಾತಿಯಲ್ಲಿ ಎಲ್ಲಾ ಪ್ರವರ್ಗದ ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿಯಲ್ಲಿ 3 ವರ್ಷಗಳನ್ನು ಸಡಿಲಿಸಿ ದಿನಾಂಕ 29/9/2025ರಂದು ಹೊರಡಿಸಿರುವ ಆದೇಶಕ್ಕೆ ಘಟನೋತ್ತರ ಅನುಮೋದನೆ ನೀಡುವ ಬಗ್ಗೆ ಅಂತ ಘಟನೋತ್ತರವಾಗಿ ಅನುಮೋದನೆ ನೀಡಿದ್ದಾರೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತ ಆದೇಶ ಅದು ಲಾಸ್ಟ್ ಮಂತ್ ಅಲ್ಲಿ ಬಿಡುಗಡೆ ಆಗಿತ್ತು. ಈಗ ಅದಕ್ಕೆ ಅನುಮೋದನೆಯನ್ನೇ ಕೊಟ್ಟಿರುವಂತದ್ದು. ಸೊ ಅನುಮೋದನೆ ಒಂದ್ಸಲ ಪಾಸ್ ಮಾಡ್ತು ಅಂತಂದ್ರೆ ಸೊ ಎಲ್ಲಾ ಪ್ರವರ್ಗದ ಅಭ್ಯರ್ಥಿಗಳಿಗೆ 3 ವರ್ಷ ವಯೋಮಿತಿಯನ್ನು ಇಲ್ಲಿ ಸಡಿಲಿಕೆ ಮಾಡಲಾಗಿದೆ ಅಂತ ನೋಡಿ ಇಲ್ಲಿ ಹೇಳಿದ್ರೆ. ಇಲ್ಲಿ ಒಳ ಮೀಸಲಾತಿ ಹಿನ್ನೆಲೆಯಲ್ಲಿ ಸರ್ಕಾರ ನಿರ್ಧಾರ ಕೈಗೊಳ್ಳುವವರೆಗೆ ನೇರ ನೇಮಕಾತಿಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸುವುದರಿಂದ ಆಯಾ ನೇಮಕಾತಿಗಳಿಗೆ ಎಲ್ಲಾ ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿಯಲ್ಲಿ 3 ವರ್ಷ ಸಡಿಲಿಕೆ ನೀಡಲು ಹೊರಡಿಸಿರುವ ಆದೇಶಕ್ಕೆ ಘಟನೋತ್ತರ ಮಂಜೂರಾತಿ ನೀಡಲಿಕ್ಕೆ ಇಲ್ಲಿ ಪ್ರಸ್ತಾಪವನ್ನ ಇಡಲಾಗಿತ್ತು. ಈಗ ಆ ಪ್ರಸ್ತಾಪಕ್ಕೆ ಅಂಕಿತ ಆಗಿದೆ ಅಂತ ಅನ್ಕೊಳ್ಳಿ. That means ಅನುಮೋದನೆಯನ್ನು ಕೊಡಲಾಗಿದೆ. ನೆಕ್ಸ್ಟ್ ಇಲ್ಲಿ ರಾಜ್ಯ ಸಿವಿಲ್ ಸೇವೆ ಹುದ್ದೆಗಳಿಗೆ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಮುಂದಿನ ದಿನಾಂಕ 31/12/2027ರವರೆಗೆ, ಅರ್ಥ ಮಾಡ್ಕೊಳ್ಳಿ ನೋಡಿ ಎಲ್ಲಿವರೆಗೆ, ಟಿಲ್ 31/12/2027 ಅಲ್ಲಿ ತನಕ ಹೊರಡಿಸಲಾಗುವ ಎಲ್ಲಾ ಅಧಿಸೂಚನೆಗಳಿಗೆ ಸಂಬಂಧಪಟ್ಟಂತೆ ಎಲ್ಲಾ ಪ್ರವರ್ಗಗಳ ಅಭ್ಯರ್ಥಿಗಳಿಗೆ, ಕೇವಲ ಒಂದು ಕ್ಯಾಟಗರಿಗೆ ಮಾತ್ರ ಸೀಮಿತವಾಗಿ ಹೇಳಿಲ್ಲ ಅವರು, ಎಲ್ಲಾ ಪ್ರವರ್ಗದ ಅಭ್ಯರ್ಥಿಗಳಿಗೂ ಒಂದು ಬಾರಿಗೆ ಅನ್ವಯವಾಗುತ್ತೆ. That is one time measure. ಇದು ಎಲ್ಲಾ ಕಾಲಕ್ಕೂ ಅನ್ವಯ ಆಗಲ್ಲ, ಒಂದು ಬಾರಿಗೆ ಮಾತ್ರ ಅನ್ವಯವಾಗುವಂತೆ ಗರಿಷ್ಠ ವಯೋಮಿತಿಯನ್ನ, that is upper age limit ಅಂತಾರೆ, ಅದನ್ನ 3 ವರ್ಷಗಳಿಗೆ ಸಡಿಲಿಕೆ ಮಾಡಿ ಹೊರಡಿಸಲಾಗಿರ್ತಕ್ಕಂಥ ಸರ್ಕಾರದ ಆದೇಶ ಸಂಖ್ಯೆ. ಯಾವುದೇ ಇಲಾಖೆಗಳಿಂದ ಬರ್ತಕ್ಕಂಥ ಪ್ರತಿಯೊಂದು ಗವರ್ಮೆಂಟ್ ನೋಟಿಫಿಕೇಶನ್ಗೂ ಅದರದೇ ಆದಂಥ ನಂಬರ್ಸ್ ಇರುತ್ತೆ. ಸೊ ಸಂಖ್ಯೆ 262/2022 ದಿನಾಂಕ 29/9/2025ರ ಸರ್ಕಾರಿ ಆದೇಶವನ್ನ ಸಚಿವ ಸಂಪುಟದ ಅನುಮೋದನೆಗೆ ಕಾಯ್ದಿರಿಸಿ ಹೊರಡಿಸಲಾಗಿತ್ತು. ಸಚಿವ ಸಂಪುಟವು ಘಟನೋತ್ತರ ಅನುಮೋದನೆ ನೀಡಿದೆ. ಈಗ ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಸೊ ಏನು ಪ್ರಸ್ತಾಪವನ್ನು ಇಡಲಾಗಿತ್ತು ಅದಕ್ಕೆ ಅನುಮೋದನೆಯನ್ನ ಪಾಸ್ ಮಾಡಿರುವಂಥದ್ದು. ನಾನು ಬೇಗ ಹೇಳಬೇಕಿದ್ದು ತಡವಾಗಿದೆ, ಕ್ಷಮೆ ಇರಲಿ. ಇದು ಬಹಳ ಪ್ರಮುಖವಾದಂಥ ಒಂದು ಇನ್ಫಾರ್ಮೇಶನ್ ಅನಿಸ್ತು, ಹಾಗಾಗಿ ನಮ್ಮ ವಾಹಿನಿ ಮುಖಾಂತರವಾಗಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ಇದೇ ರೀತಿಯ ಯಾವುದೇ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. Thank you so much.